ಸೂಪರ್ ಆಗಿದೆ, class and mass look. So ಇದು ಡಿಫ್ರೆಂಟ್ ಲವ್ ಸ್ಟೋರೀಸ್ ಇದೆ, ಟೂ ಶೇಪ್ ಅಲ್ಲಿ ಟೂ ಶೇಡ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಮೂವಿ ಮಾತ್ರ ಸಖತ್ತಾಗಿದೆ. ಕ್ಲೈಮ್ಯಾಕ್ಸ್ ಎಲ್ಲ ಅಂತೂ ಸೇಮ್ ಅಪ್ಪು ನೋಡ್ದಂಗೆ ಆಗುತ್ತೆ. So super entertainment movie with family entertainment. ಎಲ್ಲರೂ ಬಂದು ಮೂವಿ ನೋಡಿ. ಸೊ ಕನ್ನಡ ಸಿನಿಮಾನ ಬೆಳೆಸಿ. All the best Ekka team. Thank you.
ಮಾತ್ರ ಫ್ಯಾಮಿಲಿ ನೋಡಕ್ ಸೂಪರ್ ಆಗೈತೆ. ಸ್ಟೋರಿ ಅಂತೂ ಸೈಕ್ ಆಗೈತೆ. ಪಕ್ಕಾ ಟಾಪ್ ಅಲ್ಲಿ ಬರುತ್ತೆ ಫಿಲಮು ಫುಲ್ಲು. ಆಗ್ಲಿ ಆಗ್ಲಿ ಆಗ್ಲಿ. ಚಿಂದಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಣ್ಣ.
ಮಾಸ್ ಆಗಿದೆ ತುಂಬಾ. ಕತೆ ನರೇಶನ್ ತುಂಬಾ ಇಷ್ಟ ಆಯ್ತು. ಯುವ ಅವರ ಆಕ್ಟಿಂಗ್ ತುಂಬಾ ಅಪ್ಡೇಟ್ ಕಾಣುತ್ತೆ. ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸೂಪರ್ ಸ್ಟಾರ್ ಬಂದಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋ ನೋ ನೋ, ಆ ತರ ಇಲ್ಲ. ಅದು ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಸ್ಪೂಫ್ ಇದೆ ಅಷ್ಟೇ, ಅದು ಕತೆ ಬಿಟ್ಕೊಡಕ್ಕಾಗಲ್ಲ. ಓವರ್ ಆಲ್ ನೋಡ್ಬೇಕಂದ್ರೆ ಒಂದೊಳ್ಳೆ ಕಂಪ್ಲೀಟ್ ಮಾಸು ಮತ್ತೆ ಲವ್, ಮದರ್ ಸೆಂಟಿಮೆಂಟ್ ಇರುವಂತ the best Kannada cinema ಅಂತ ಹೇಳಕ್ ಇಷ್ಟಪಡ್ತೀನಿ. ಆಕ್ಟಿಂಗ್ ವೈಸ್ ತುಂಬಾ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡವ್ರೆ. ಆ ಹೀರೋಯಿನ್ಸ್ ಆಗ್ಬೋದು, ಸಾಂಗ್ ಆಗ್ಬೋದು, you are ಬಿಡಿ ನೆಕ್ಸ್ಟ್ ಲೆವೆಲ್ ಇದೆ ಆಕ್ಟಿಂಗ್. ಫೈಟು ಅಪ್ಪು ಅವರು ಅದೇ ಸ್ಟಾರ್ಟಿಂಗ್ ಅಲ್ಲಿ ಇದ್ದಾರೆ, ಅದಾದ್ಮೇಲೆ ಇಲ್ಲ. ಮಾಡಿಸ್ಬೋದಿತ್ತು. ಓಕೆ, ಇವರೆಲ್ಲ ನೋಡ್ಬೋದಲ್ಲ.
ಮೂವಿ ಸೂಪರ್ ಚೆನ್ನಾಗಿತ್ತು, ಚೆನ್ನಾಗಿದೆ ಮೂವಿ. ಫೈಟಿಂಗು, ಡ್ಯಾನ್ಸು ಮತ್ತೆ ಸಾಂಗ್ಸು ಎಲ್ಲ ಸೂಪರ್ ಹಿಟ್, ಪಕ್ಕ 100 ಡೇಸ್ ಗ್ಯಾರಂಟಿ. ಚೆನ್ನಾಗಿದೆ. ಫೀಲಿಂಗ್ಸು, ತಾಯಿ ಫೀಲಿಂಗ್ಸು, ಆಕ್ಷನ್ ಸೂಪರ್ ಆಗಿದೆ. ಎಲ್ಲರೂ ಬಂದು ಫಿಲ್ಮ್ ಟಾಕೀಸಲ್ಲಿ ನೋಡಿ ಮೂವಿ ತುಂಬಾನೇ.